ಗೈಸ್, ನಾವಿವತ್ತು ಕೋಲಾರ್ಗೆ ಹೋಗ್ತಾ ಇದೀವಿ, ಅಂದ್ರೆ KGF ಹೋಗ್ತಾ ಇದೀವಿ. ಸೊ KGF ಅಂದ ತಕ್ಷಣ ನಿಮ್ಗೆ ಏನ್ ನೆನಪಾಗುತ್ತೆ?
ನನಗೆ KGF ಅಂತ ಎಷ್ಟು ನೆನಪಾಗ್ತಾರೆ, ಮತ್ತೆ ಅನಿಲ್ ಅವ್ರು ನೆನಪಾಗ್ತಾರೆ.
ಅನಿಲ್ ಯಾರು?
ಯಾರು ನಿರ್ದೇಶಕರು? ನಿರ್ದೇಶಕರು ಯಾರು KGF?
KGF Prashanth Neel ಕಣೆ, Anil ಅಂತೆ.
Prashanth Neel.
ಹಾಕ್ರಿ ಕಪಾಳಕ್ಕೆ ಇವನ್ಗೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಆಮೇಲೆ ಏನೋ ಲಂಡನ್ ಥಿಯೇಟ್ರು ಅಂತಿದ್ರಲ್ಲ, ಹೇಳಿ ಸರ್ ಅದು.
ಹಾ, ಲಂಡನ್ ಥಿಯೇಟರ್ ಅಂದ್ರೆ ಅದು ವಿದೇಶದಲ್ಲಿದೆ, ಲಂಡನ್ ಅಲ್ಲಿ ಇದೆ.
ತಟ್ರಿ ಚಪ್ಪಾಳೆ.
ಇನ್ಸ್ಪಿರೇಷನ್ ಅಂದ್ರೆ ಮೇಡಮ್, ನನ್ನೊಳಗಡೆ ಒಂದು ಅದಿತ್ತು ಮೇಡಮ್ ಅದು.
ಅದು ನಾನು ನಂಬಲ್ಲ. ನನ್ನ ಜೂನಿಯರ್ಸ್ ಆದ ನಿಮಗೆಲ್ಲ ಹೇಳೋಕೊಂದು ಇಷ್ಟಪಡ್ತೀನಿ. ನಿಮ್ಮಲ್ಲೂ ಅದು ಇದೆ, ಆದ್ರೆ ಅದು ಒಳಗಡೆ ಇದೆ. ಅದನ್ನ ನೀವು ಹೊರಗಡೆ ತೆಗಿಬೇಕು, ಪ್ರಪಂಚಕ್ಕೆಲ್ಲ ತೋರಿಸ್ಬೇಕು.
ಸರ್, ಒಂಚೂರು ಬ್ಲ್ಯಾಂಕ್ ನ ಬಿಟ್ಬಿಟ್ಟು ಹೇಳಿ, ಅಲ್ಲ ಸೇರ್ಸ್ಬಿಟ್ಟು ಹೇಳಿ ಸರ್.
ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ವಿಡಿಯೋ ಬೇಕಾಗಿರೋದು ಯಾರಿಗೆ? ಬಾ.
ಅಲ್ಲ, ವಿಡಿಯೋ ಮುಖ ತೋರ್ಸ್ಬೇಕಾಗಿರೋದು ಯಾರ್ದು?
ಲೋ, ನನ್ ಮಕ ನೋಡ್ಕೊಂಡು ನಿಮ್ಗೆ ತುಂಬಾ ಜನ ಸಬ್ಸ್ಕ್ರೈಬರ್ ಆಯ್ತಾರೆ.
ಆಫ್ಟರ್ ಅ ಲಾಂಗ್ ಗ್ಯಾಪ್ ನನ್ನ ಮೈಸೂರಿನ ಹಳೆ ರಂಗಭೂಮಿ ಟೀಮ್ ಜೊತೆ ಡ್ರಾಮಾ ಮಾಡೋದಕ್ಕೆ ಅಂತ ಕೋಲಾರಕ್ಕೆ ಹೋಗಿದ್ವಿ. ಸೊ ನಾನು ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಕೆಂಗೇರಿವರೆಗೂ ಮೆಟ್ರೋನಲ್ಲಿ ಹೋದೆ. ಅಲ್ಲಿಂದ ಅವರೆಲ್ಲರೂ ಅಂದ್ರೆ ಟೀಮ್ ಎಲ್ಲರೂ ಕೂಡ ಬಸ್ಸಲ್ಲಿ ಬಂದಿದ್ದಂಥವ್ರು ನನ್ನ ಪಿಕ್ ಮಾಡಿದ್ರು. ನಾನು ಕೆಂಗೇರಿನಲ್ಲಿ ಮೆಟ್ರೋ ಇಳಿದು ಅಲ್ಲಿ ಹೋಗ್ತಾ ಇರುವಾಗ ನಮ್ಮ ಸರ್ ಈ ವಿಡಿಯೋನ ಮಾಡಿದಂಥದ್ದು. ನಮ್ಮ ರಂಗಭೂಮಿಯ ಒನ್ ಆಫ್ my favourite ಗುರುಗಳು ಅಂತ ಹೇಳ್ಬೋದು. ನಾವು ಮಾಡುವಂಥ ನಾಟಕಗಳನ್ನ ರಚನೆ ಮಾಡಿ ನಿರ್ದೇಶನ ಮಾಡಿರೋದು ಅವರೇನೆ, ಶಿವಲಿಂಗಯ್ಯ ಸರ್. ಅವರು ಈ ವಿಡಿಯೋನ ಮಾಡ್ತಾ ಇದ್ರು. ಸೊ ನಾನು ಹೋಗಿ ಟೀಮ್ನ ಜಾಯಿನ್ ಆದೆ. ಬಸ್ಸಲ್ಲಿ ಎಲ್ಲ ಫುಲ್ ಬೋರಿಂಗ್ ಆಗಿ ಅವ್ರ ಪಾಡಿಗೆ ಅವ್ರು ಕೂತ್ಕೊಂಡಿದ್ರು. ಆಮೇಲೆ ನಾನು ಹೋದೆ ನೋಡಿ, ಫುಲ್ ಎನ್ವಿರಾನ್ಮೆಂಟ್ನೇ ಚೇಂಜ್ ಮಾಡಿಬಿಟ್ಟೆ ಅಂತ ನಾನು ಹೇಳಿದ್ದಲ್ಲ, ಅವರೇ ಹೇಳಿದ್ದು.
ಹಾಯ್ ಎಲ್ರಿಗೂ, ನಾನು ನಿಮ್ಮ ಗಾಯತ್ರಿ. ನನ್ನ ಜೊತೆಗೆ ಕಲಾ ಚಂದನ ಅಂತ ಹೇಳ್ಕೊಂಡು ಒಬ್ರು ಇದ್ದಾರೆ. ಏನವ್ರ ಕತೆ ಅಂತ ಒಂದ್ ಸ್ವಲ್ಪ ನೋಡೋಣ ಬನ್ನಿ. ಸೀರಿಯಸ್ ಆಗಿ ಮಾಡ್ಬೇಕಾ? ಚೆನ್ನಾಗಿ. ಹಾಯ್ ಎಲ್ರಿಗೂ, ನಾನು ನಿಮ್ಮ ಗಾಯತ್ರಿ. ನನ್ನ ಜೊತೆಗೆ ನನ್ನ ರಂಗಭೂಮಿ ಸಹ ಕಲಾವಿದ ಅಂತ ಹೇಳ್ಬೋದು, ಕಲಾ ಚಂದನ್ ಅಂತ. ಅವರು ನನ್ಗೆ ಇವತ್ತು ಸಿಕ್ಕಿದ್ರು, ಆಫ್ಟರ್ ಅ ಲಾಂಗ್ ಗ್ಯಾಪ್ ಸಿಕ್ಕಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ.
ಯೂಟ್ಯೂಬರ್ ಅಂತ ಹೇಳ್ಬೇಕೇನೋ?
ಬೇಡ, ಇರಲಿ, ಸಾಕ್ಬಿಡು. ಯೂಟ್ಯೂಬರ್ ಅಂತ ಗೊತ್ತಾಗಿದ್ರೆ ಅಲ್ಲೇ ಅದೇನೇನೋ ಮಾಡ್ಕೋತಾರೆ.
ಅವರೇ ಹೇಳ್ಕೋತಾರೆ, ಅವ್ನು ನೀನೇ ಹೇಳ್ಕೊ. ಸೊ ಚಂದನ್, ನಿನ್ನನ್ನ ನೀನು ಇಂಟ್ರಡ್ಯೂಸ್ ಮಾಡ್ಕೊ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಕಲಾಚಂದನ. ನೋಡಿ, ನಾನು ಈಗೊಂದು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಕೊಂಡು ಡೈಲಿ ವ್ಲಾಗ್ಗಳನ್ನ ಮಾಡ್ತಾ ಇದ್ದೀನಿ. ಆಮೇಲೆ ನನ್ನ ದಿನನಿತ್ಯದ ಕಾರ್ಯಕ್ರಮ ಏನು ಅಂತಂದರೆ ನಾಟಕಗಳನ್ನ ಪ್ರಾಕ್ಟೀಸ್ ಮಾಡೋದು, ಮುಂದೆ ಒಂದಷ್ಟು ನಮ್ಮ ಮನೆ ಕೆಲಸಗಳನ್ನ ನೋಡ್ಕೊಳ್ಳೋದು, ಇದೇ ನನ್ನ ಒಂದು ಜೀವನ. ಕಲೆಯಲ್ಲೇ ಜೀವನ ಪೂರ್ತಿ ಕಳಿಬೇಕು ಅಂತ ಅಂದ್ಬಿಟ್ಟು ಒಂದಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಅದು ಯಾವಾಗ ಫಲ ಕೊಡ್ತೋ ಏನೋ ಗೊತ್ತಿಲ್ಲ. ಒಟ್ಟಲ್ಲೇ ಒಟ್ಟಾರೆಗೆ ಕಲೆಯಲ್ಲಿ ಒಂದು ಕೆಲಸನ ಮಾಡ್ತಾ ಹೋಗ್ತಾ ಇದ್ದೀವಿ ಅಷ್ಟೇ. ಈ ನಮ್ಮ ಗೆಳತಿ ಗಾಯತ್ರಿ ಅವರು ಇವತ್ತು ಸಿಕ್ಕಿದ್ದಾರೆ. ಇವತ್ತು ಅವರೊಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರಂತೆ, ಆ ಪ್ರಶ್ನೆಗಳಿಗೆಲ್ಲ ಉತ್ತರಿಸ್ಬೇಕಂತೆ. ಆಗ್ಲಿ ಅಂತ ಅಂದ್ಬಿಟ್ಟು ನಾನು ಕೂತಿದ್ದೀನಿ ಈಗ.
ಏನಂದ್ರೆ ಫಸ್ಟು ಇವತ್ತು ನಾವೆಲ್ಲರೂ ಸಿಕ್ಕಿದೀವಿ ಅಷ್ಟೊಂದ್ ಲಾಂಗ್ ಗ್ಯಾಪ್ ಆದ್ಮೇಲೆ.
ಹೌದು,
ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಂಗೆ?
ತುಂಬಾ ಖುಷಿ ಆಯ್ತು ನನಗೆ. ಲಾಸ್ಟ್ ಟೈಮು ಎಲ್ಲರೂ ಸುಮಾರು ದಿನ ಆಗಿತ್ತು ಒಟ್ಟಿಗೆ ನಾಟಕ ಮಾಡಿ. ಈಗ ಮತ್ತೆ ಎಲ್ಲ ಸಿಕ್ಕಿರೋದ್ರಿಂದ ಒಂದು ಹಳೆ ಮೆಮೊರಿಗಳು ನೆನಪಾಯ್ತವೆ, ಖುಷಿ ಆಗುತ್ತೆ.
ಸೊ ಗೈಸ್, ನಾವಿವತ್ತು ಕೋಲಾರ್ಗ್ ಹೋಗ್ತಾ ಇದೀವಿ, ಅಂದ್ರೆ KGF ಹೋಗ್ತಾ ಇದೀವಿ ನಾಟಕ ಮಾಡೋದಕ್ಕೆ. ಎಷ್ಟು ಬೆಳಗ್ಗೆ ಎಷ್ಟು ಗಂಟೆಗೆ ಹೊರಟ್ರಿ ನೀವ್ ಅಲ್ಲಿಂದ?
ನಾವು ಬೆಳಿಗ್ಗೆ ಹೊರಟಿದ್ದು 9 ಗಂಟೆಗೆ.
9 ಗಂಟೆಗೆ. ಇವರು ಮೈಸೂರಿಂದ ಹೊರಟವ್ರೆ. ಅಲ್ಲಿಂದ ಬಂದು ಕೆಂಗೇರಿಲಿ ನನ್ನ ಮತ್ತೆ ನಮ್ಮ ನಿರ್ದೇಶಕರಿದ್ರಲ್ಲ, ಅಂದ್ರೆ ನಮ್ಮ ಗುರುಗಳು ಶಿವಲಿಂಗಯ್ಯ ಸರ್ನ ಪಿಕಪ್ ಮಾಡ್ಕೊಂಡು ಇನ್ನೂ ಹೋಗ್ತಾ ಇದೀವಿ. ಟೈಮ್ ಎಷ್ಟು ನೋಡು.
ಅಯ್ಯೋ,
ನಮ್ಗೆ ಚಿನ್ನ ಕೊಟ್ ಕಳಿಸ್ತಾರ, ದುಡ್ಡು ಕೊಟ್ ಕಳಿಸ್ತಾರ ನೋಡ್ಬೇಕು ಇನ್ನ. ಸೊ KGF ಅಂದ ತಕ್ಷಣ ನಿಮ್ಗೆ ಏನ್ ನೆನಪಾಗುತ್ತೆ?
ನನಗೆ KGF ಅಂದ್ರೆ ಎಷ್ಟು ನೆನಪಾಗ್ತಾರೆ, ಮತ್ತೆ ಅನಿಲ್ ಅವ್ರು ನೆನಪಾಗ್ತಾರೆ.
ಅನಿಲ್ ಯಾರು?
ಯಾರವ್ರು ನಿರ್ದೇಶಕರು? ನಿರ್ದೇಶಕರು ಯಾರ್ರೀ KGF?
KGF Prashant Neel ಕಣಲಿ, Anil ಅಂತೆ.
Prashant Neel.
ಹಾಕ್ರಿ ಕಪಾಳಕ್ಕೆ ಇವನ್ಗೆ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಪ್ರಶಾಂತ್ ನೀಲ್ ಅವ್ರು ನೆನಪಾಯ್ತಾರೆ. ಆದ್ರೂ ನಾವು ಬೆಳಿಗ್ಗೆ 9 ಗಂಟೆ ಬಿಟ್ಟು ಇನ್ನೂ ಜರ್ನಿ ಮಾಡ್ತಾನೆ ಇದೀವಿ.
ಮಾಡ್ತಾನೆ ಇದೀವಿ ಬೆಳಗ್ಗೆಯಿಂದ.
ರೂಟ್ ಎಲ್ಲ ಮಿಸ್ ಆಗಿ ಮಿಸ್ ಆಗಿ.
ಹೌದು, ನಾವ್ ಎಂಜಾಯ್, ನಮ್ಮ ಒಂದು ಕಂಪನಿ ನಾವ್ ಎಂಜಾಯ್ ಮಾಡ್ತಾ ಇದೀವಿ.
ಯಾಕಂದ್ರೆ ಹಾ
ಅಲ್ಲೆಲ್ಲ ಊಟಕ್ ನಿಲ್ಸಿದ್ರು, ಊಟನೂ ಚೆನ್ನಾಗಿತ್ತು ಅಲ್ವಾನು? ವಿಡಿಯೋ ಮಾಡ್ದ ಅಲ್ಲಿ.
ಹೌದು, ಅದನ್ನು ಮಾಡಿದೆ.
ಊಟ ಮಾಡಿದ್ವಿ, ಎಲ್ರು ಊಟ ಮಾಡಿದ್ವಿ, ಫುಲ್ ಮೀಲ್ಸ್ ಮ್ಯಾನೇಜ್ ಮಾಡಿದ್ವಿ. ಕಾನ್ಫಿಡೆಂಟ್ ಆಗಿ ಮಾಡಿ ಅಷ್ಟೇ.
ಮಧ್ಯಾಹ್ನ ಊಟಕ್ಕೆ ನೋಡಿ.
ಯಾವ್ದಿದು ಸರ್ವಿಸ್? ಸರ್ವಿಸ್ ಅಲ್ಲ,
ಹಾ, ಹೆಂಗಿದೆ ಈಗ ಹೋಟ್ಲಲ್ಲಿ ಊಟ?
ಇನ್ನೇ ಸರ್, ಹೋಟ್ಲಲ್ಲಿ ಊಟ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದೀವಿ. ತುಂಬಾ ಆಕ್ಚುಲಿ ಇವತ್ತು ತುಂಬಾ ಚೆನ್ನಾಗಿ ಒಳ್ಳೆ ವಿಡಿಯೋ ಐತೈತೆ.
ಸೌತ್ ನಾರ್ತ್ ಗೊತ್ತಿಲ್ಲ ಅದು ಯಾವ್ದು?
ಅದು south.
South Mills, sorry, South Mills ಊಟ ಮಾಡಿದ್ವಿ. ಹೋಗ್ತಾ ಇದೀವಿ, ಇನ್ನ 4:30 ಆಗ್ತಾ ಬಂತು. ಎಷ್ಟು ಗಂಟೆಗೆ ನಾಟಕ ಇರೋದು?
ನಾಟಕ ಇರೋದು ಸಂಜೆ 8 ಗಂಟೆಗೆ.
8 ಗಂಟೆಗೆ ನಾಟಕ. ಚಂದನ್, ನೀನ್ ಅಲ್ಲಿ ಹೋಗ್ತಂತ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ವಿಡಿಯೋ ಬೇಕಾಗಿರೋದು ಯಾರಿಗೆ? ಬಾ.
ಅಲ್ಲ, ವಿಡಿಯೋ ಮುಖ ತೋರ್ಸ್ಬೇಕಾಗಿರೋದು ಯಾರ್ದು?
ಲೋ, ನನ್ ಮಕ ನೋಡ್ಕೊಂಡು ನಿಮ್ಗೆ ತುಂಬಾ ಜನ ಸಬ್ಸ್ಕ್ರೈಬರ್ ಆಯ್ತಾರೆ.
ಬರೀ ಡೌಗಳು, ಬರೀ ಡೌಗಳು.
ಇಲ್ಲಿ ಕೇಳು, ನಿನ್ಕಿಂತ ಸೋಷಿಯಲ್ ಮೀಡಿಯಾ ಫಸ್ಟ್ ಬಂದು ನಾನು.
ನೀನು ಸೋಷಿಯಲ್ ಮೀಡಿಯಾಗ ಬಂದಿರ್ಬೋದು, ಏನೋ ಮಾಡಿರ್ಬೋದು, ಅದನ್ನು ಗೊತ್ತಿಲ್ಲ. ಬಟ್ ಆದ್ರೆ ನಿನ್ ಮುಖ ತೋರ್ಸಿದ್ರೆ ಒಬ್ಬರು ಸಬ್ಸ್ಕ್ರೈಬರ್ ಆಗಲ್ಲ. ಗಾಯತ್ರಿ ಅವರೇ ನೋಡಿ, ಜನ ಹೀಗೆ ಕೂಗಿದ್ರೆ ಮುಂದೆ ಬನ್ರಿ ಮುಂದೆ ಬನ್ರಿ, ಎಳಕೊಂಡು ಬಂದು ಫಸ್ಟ್ ಬೆಂಚ್ ಅಲ್ಲಿ ಕೂರ್ಸಿದ್ರು ಕಿತ್ಕೊಂಡು ಹೋಗಿ ಫಸ್ಟ್ ಬೆಂಚ್ ಅಲ್ಲಿ ಕೂತ್ಕೊತಾರೆ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ನಾವು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಆದ್ರೂನು ಸಾಧನೆ ಮಾಡೇ ಮಾಡ್ತೀವಿ ಕಣ.
ಅಯ್ಯೋ ಸರ್, ಮೇಡಮ್, ನೀವು ಇನ್ನೊಂದು 100 ವರ್ಷ ಬಿಟ್ಕೊ ಬಂದು ಕೇಳಿ, ಸಾಧನೆ ಮಾಡೇ ಮಾಡ್ತೀನಿ.
ಹ್ಞೂ ಕಣ.
ಅಲ್ಲ, ಆತ ನಾನು ಒಂದು ಉದಾಹರಣೆ ಕೊಡ್ತೀನಿ, ಒಂದು 50 ವರ್ಷ ಬಿಟ್ಕೊ ಬನ್ನಿ, ಅವ್ನಿಗೊಂದು 80 ವರ್ಷ ಆಗಿರ್ತದೆ, 90 ವರ್ಷ ಆಗಿರ್ತದೆ, ನಡೀತಿರ್ತಾನೆ. ಅಣ್ಣ ಏನ್ ಮಾಡಿದೆ ಅಂದ್ರೆ ಸಾಧನೆ ಮಾಡ್ತಾನೆ ಇದೀನಿ ಕಣೋ, ಮಾಡ್ತೀನಿ.
ಸಾಯೋವರೆಗೂ ಚಲ್ಸೋದು ಇದ್ದೇ ಇರುತ್ತೆ, ಕರೆಕ್ಟ್ ತಾನೇ? ಅದಕ್ಕೆ ದಾರಿ ಇಲ್ಲ.
ಚಲಿಸೋದು ಅಂತಂದ್ರೆ ಈಗ ಇನ್ನೊಂದು ಕೇಳಿಲ್ಲಿ, ಆಗಿನ ಕಾಲದಲ್ಲಿ ಜೀವನನ ಬದುಕ್ಬೇಕಾಗಿತ್ತು, ಈಗ ಜೀವನನ ಬದುಕೋದಲ್ಲ, ಎಂಜಾಯ್ ಮಾಡೋದು. ಆ ಪ್ರತಿಯೊಂದು ಕ್ಷಣ ಒಂದು ಮೂಮೆಂಟ್ ನ ಇವ್ರನ್ನ ಹಿಂಗೆ ನೋಡ್ಕೊಂಡು ಇದ್ ಮಾಡ ನೋಡಿ, ಇಲ್ಲಿ ಇವ್ರ ನಗುಗಳನ್ನ ಎಂಜಾಯ್ ಮಾಡ್ತಾ ಬದುಕೋದು, ಇದು ಜೀವನ
ಅಷ್ಟೇ. ಏನಂತೀರ?
ಏನ್ ಹೇಳ್ತೀನಿ ಅಂದ್ರೆ, ನನ್ನ ಕೈಯಲ್ಲಿ ಹೂ ಇಟ್ಕೊಂಡಿರ್ತೀನಲ್ಲ, ಅವ್ರು ಹೇಳ್ತಾರಲ್ಲ, ಅದಕ್ಕೆ ತಂದೆ ಇದೇನೋ ನಿಮ್ಮ ಮಾತು ವಿಚಿತ್ರವಾಗಿದೆಯಲ್ಲ, ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿದೆಯಲ್ಲ, ನನಗೇನು ಅರ್ಥ ಆಗ್ತಿಲ್ಲವಲ್ಲ, ಮಲಗಿರೋ ಆ ಮಗ ಮುಂದೆ ಕಣ್ಣು ಯಾಕೆಲ್ಲ ಅಳ್ತಾ ಇದ್ದೀರಾ, ನೀವಾದ್ರೂ ಹೇಳಿ, ಅವನು ಸತ್ತೋಗಿಲ್ಲ ಅಲ್ವಾ? ಅಷ್ಟೇ, ನಿಮ್ದು ಅದೊಂದೇ ಅಲ್ವಾ ಇರೋದ್ರಲ್ಲಿ? ಇನ್ನೊಂದು ಯಾವ್ದು?
ನಾನು ಅತಿ ಹೆಚ್ಚು ಪಾತ್ರಗಳ ಮೇಲೆ ವರ್ಕ್ ಮಾಡೋದ್ಕಿಂತ ಪಾತ್ರಗಳೇ ನನ್ನ ಮೇಲೆ ವರ್ಕ್ ಮಾಡ್ಬಿಟ್ಟೈತೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ವಾವ್ ಸರ್, ಏನ್ ಸರ್ ಡೈಲಾಗ್ಸು.
ಹಿಂಗೆ ಒಂದಷ್ಟು ಮಾತುಕತೆ, ವಾದ ವಿವಾದ ಮಾಡ್ಕೊಂಡು ಅವ್ರಿವ್ರ ಕಾಲ್ ಎಳ್ಕೊಂಡು ಕೊನೆಗೂ ಕೋಲಾರಕ್ಕೆ ಹೋಗಿ ತಲುಪಿದ್ವಿ. ನಾವು ಕೋಲಾರ ರೀಚ್ ಆದಾಗ ಮೇ ಬಿ ಒಂದ್ 5 ಗಂಟೆ ಆಗಿದ್ದಿರ್ಬಹುದು. ಆಮೇಲೆ ಗುರು, ನಾವು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಅಕ್ಕಪಕ್ಕ ಎಲ್ಲಿ ನೋಡಿದ್ರು ಕೋಲಾರದಲ್ಲಿ ಬರೀ ಕಲ್ಲು ಬಂಡೆಗಳೇ ಕಾಣಿಸ್ತಾ ಇದ್ವು. ಬಾಯೆಲ್ಲ ಕಣೋ, ಹಾಯ್.
ಇದೇ ಜಾಗ ನಾವು ಈಗ ಬಂದಿರೋದು. ಎಲ್ಲಾರು ಇಳಿತಾ ಇದ್ದಾರೆ. ಓಕೆ ಓಕೆ, ಆ ಬಮ್ಮ, ಆ ಬಾಪ.
ಇಲ್ಲಿ ಸ್ಟೇಜ್ ರೆಡಿ ಆಗಿದೆ. ಮಿಣ ಮಿಣ ಲೈಟ್ಸ್ ಹಾಕಿದ್ದಾರೆ. ಸ್ಟೇಜ್ ರೆಡಿ ಆಗಿದೆ. ಅಲ್ಲಿ ಗಾನ ಆಗ್ತಿದೆ. ಗಾನ ನಾವೇ ಇನ್ನು ರೆಡಿ ಆಗಿಲ್ಲ.
ನಾವೇ ಇನ್ನ ರೆಡಿ ಆಗಿಲ್ಲ.
ಸಾಲಾಗಿ ಬನ್ನಿ ಅಂತ ಐತೆ, ನಾವು ಸಾಲಲ್ಲಂತೂ ಹೋಗ್ತಿಲ್ಲ. ಗಣ್ಯಾತಿ ಗಣ್ಯರ ಕೌಂಟರ್ ಒಳಗೆ ನಾವು ಹೋಗ್ತಾ ಇದೀವಿ. ಇಲ್ಲೇನಾ ಹೇಳಿದ್ ಸರ್? ವಾಶ್ರೂಮ್ಗೆ ಹೋಗ್ಬೇಕಾ? ಫೇಸ್ ವಾಶ್ ಮಾಡಕ್ ಹೋಗ್ಬೇಕಲ್ಲ. ಹಾ, ಬನ್ನಿ ಹೋಗೋಣ. ಅಲ್ಲಿ ಯಕ್ಷಗಾನ ಕಲಾವಿದರು, ಹುಲಿ ಕುಣಿತ. ಹಾ, ಕಾಣಿಸ್ಲಿಲ್ಲ. ಬೇಗ ರೆಡಿ ಆಗ್ಬಿಟ್ರೆ ನಾವು ಆರಾಮಾಗೆಲ್ಲ ನೋಡ್ಬೋದು. ಆದ್ರೆ ಈ ಟೈಮು ಫುಲ್ ಟೈಟ್ ಆಗಿದೆ ಅಲ್ಲ.
Hardly 30 minutes.
ನಾವು ಹೋದ ತಕ್ಷಣ ಸ್ವಲ್ಪನೂ ರೆಸ್ಟ್ ಮಾಡಕ್ ಬಿಡ್ಲಿಲ್ಲ ಸರ್. ನಿಮ್ದು 7:30ಗೆ ಡ್ರಾಮಾ ಶುರುವಾಗುತ್ತೆ, ಸೊ ಹೋಗಿ ರೆಡಿಯಾಗಿ ಬನ್ನಿ ಅಂತ ಕಳ್ಸಿದ್ರು. ನಾವು ಹೋದ್ವಿ, ಕಾಸ್ಟ್ಯೂಮ್ ಹಾಕೊಂಡು ಬಂದ್ವಿ ಮೇಕಪ್ ಮಾಡಿಸ್ಕೊಳಕ್ಕೆ ಅಂತ. ಆಮೇಲೆ ಏನಾಯ್ತು ಇದೆಯಲ್ಲ, ಅದನ್ನ ನೀವು ಕೇಳಲೇಬೇಕು.
ನಾವು ಬರೀ ಮೇಕಪ್ ಎಲ್ಲ ಬರೀ ಕಾಸ್ಟ್ಯೂಮ್ ಮಾತ್ರ ಹಾಕೊಂಡು ಹೋಗ್ತಾ ಇದೀವಿ ಈಗ.
ಮೇಕಪ್ ಅವ್ರ ಅವರಾ?
ಮೇಕಪ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ಬಾಯ್ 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 ಮಾಡ್ಬಿಡಿ.
ಆಮೇಲೆ ನಾವೆಲ್ಲರೂ ಕೂಡ ಹೋಗಿ ಮೇಕಪ್ ಮಾಡಿಸ್ಕೊಂಡು ರೆಡಿ ಆದ್ವಿ. ಎಲ್ಲರೂ ಮೇಕಪ್ ಮಾಡಿಸ್ಕೊಂಡಿರುವಂಥ ವಿಡಿಯೋನ ಮಾಡೋಕ್ಕಾಗ್ಲಿಲ್ಲ, ಸೋ ಸ್ಯಾಡ್.
ಸ್ಟೇಜ್ ಹಿಂದ್ಗಡೆ ನಡೀತಿರೋಂತಹ ಕೆಲಸಗಳಿದು. ಇವಾಗ ಕತ್ಲಲ್ಲಿ ಯಾರು ನೋಡಲ್ಲ ಅನ್ನಿಸ್ತದೆ.
ಎಂತತ್ರ ಮಕ್ಕಳು.
ಅದಕ್ಕೇನ್ ಮಾಡ್ಲಿ ಈಗ?
ನಮ್ಮೆಲ್ಲರ ಮನೆ ಅಂಗಳದಲ್ಲಿ ಬೆಳೆದ ಈ ಕುಸುಮ ಬಾಡಿ ಹೋಗಬೇಕಲ್ಲ.
ಅಷ್ಟೇ ಡೀಲ್.
ವಿಪರ್ಯಾಸ ಏನು ಅಂದ್ರೆ 7:30ಗೆ ನಿಮ್ ನಾಟಕ ಇರೋದು, ರೆಡಿ ಆಗಿ ಅಂತ ಹೇಳಿದ್ರು. ರೆಡಿ ಆದ್ವಿ ನಾವೇನೋ, ಆದ್ರೆ ನಮ್ ನಾಟಕ ಶುರುವಾಗಿದ್ದು 10:30ಗೆ. ಯಾಕೆ ಅಂದ್ರೆ ಇಡೀ ನಮ್ಮ ರಾಜ್ಯದಲ್ಲಿ ಇರುವಂತಹ ಬೇರೆ ಬೇರೆ ಡಿಸ್ಟಿಕ್ ಅಲ್ಲಿ ಇರುವಂತಹ ಜಾನಪದ ಕಲಾವಿದರುಗಳೆಲ್ಲ ಬಂದಿದ್ರು, ಅವರವರ ಪ್ರದರ್ಶನಗಳೆಲ್ಲ ಇತ್ತು. ಅದನ್ನೆಲ್ಲ ನೋಡಿ ಆದ್ಮೇಲೆ ನಮ್ಮ ನಾಟಕ ಶುರುವಾಗಿದ್ದು.
ನೀಟಾಗಿ.
ವರಾಹರೂಪಂ ದೈವವರೀಷ್ಟಂ ವರಾಹರೂಪಂ ದೈವವರೀಷ್ಟಂ ವರಸ್ಮಿತವದನಂ ವಜ್ರದಂತಧರ ರಕ್ಷಾಕವಚಂ. ಶಿವಸಂಭೂತ ಭುವಿ ಸಂಜಾತ ನಂಬಿದವಗಿಂಬು ಕೊಡುವವ ನೀತ ಸಾವಿರ ದೈವದ ಮನ ಸಂಪ್ರೀತ ಬೇಡುತ್ತ ನಿಂದೆವು ಆರಾಧಿಸುತ್ತ.
ಅವ್ರ ಅವ್ವನ್ ಕೂಡ ಹಾಲು ಕುಡಿಸ್ತಾಳ.
ಯಾರು?
ನಿನ್ನ ಮದುವೆಯ ಮಾಡಿ ಕೊಟ್ಟಾರೆ ಜಾಮದಗ್ನಿಗೆ.
ಯಾವಾಗಾಯ್ತಪ್ಪ?
ತಿರುಗತಿದ್ದಿ ಆ ಬನದಲ್ಲಿ ಕುಷ್ಠರೋಗ ಬಂತು ಮೈಲಿ. ತಿರುಗತಿದ್ದಿ ಅರಣ್ಯದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕಿನಲ್ಲಿ, ಬಿಜಾಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕಿನಲ್ಲಿ.
ಸಾಕಷ್ಟು ಪ್ರದರ್ಶನ ನೀಡಬೇಕಾಗಿದ್ದರಿಂದ ಲಂಗಪ್ಪ ಭಜಂತ್ರಿ ರಾಯಚೂರಿನಿಂದ ಬಂದಿದ್ದಾರೆ. ರಾಮಪ್ಪ ಮತ್ತು ತಂಡ ಕರಣಿ ಮಜಲು ಮತ್ತು ಕಣಿ ಮಾದನ. ಧನ್ಯವಾದಗಳು ಹೇಳ್ತಾ ಈಗ ನೀವು ನೋಡುವಂಥದ್ದು ರಂಗಪ್ಪ ಭಜಂತ್ರಿ ಮತ್ತು ತಂಡ ಕಣಿವಾದನ ರಾಯಚೂರು ಜಿಲ್ಲೆಯಿಂದ ಮತ್ತು ಕಣಿ ಮಜಲನ್ನು ಈಗ ನೋಡಿದರೆ ಈಗ ಆರಕ್ಕಿ ಸುಗ್ಗಿ ಕುಣಿತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಆರಕ್ಕಿ ಸುಗ್ಗಿ ಕುಣಿತ.
ಈ ನಾಟಕವನ್ನು ಪ್ರದರ್ಶನ ಮಾಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಹೀಗಾಗಿ ನಮ್ಮ ಈ ಕಲಾವಿದರು ನಿಜವಾಗ್ಲೂ ಈ ನಾಟಕ ನೋಡಿದರೆ ಕನಿಷ್ಠ ನಮ್ಮಲ್ಲಿ ಏನು 100% ಬೇರೆ ಬೇರೆ ಮನಸ್ಸುಗಳಿರ್ತವೆ, ಕನಿಷ್ಠ ಅವು.
ಮುಗೀತು. ಎಷ್ಟು ಗಂಟೆ ಈಗ ಟೈಮು?
ಸಮಯ 12 ಗಂಟೆಗೆ ಹತ್ತಿರವಾಗಿದೆ.
12 ಗಂಟೆ, ಇನ್ನೇನು ಹತ್ತತ್ರ 12 ಗಂಟೆ.
12:06 ಕಾಣಿಸ್ತಿದೆ.
ನಾಟಕ ಮುಗೀತು. ಎಷ್ಟು ಟೈಮು?
12:06.
12:06 ಆಗಿದೆ.
12:06, 12 ಗಂಟೆ ದಾಟ್ಬಿಟ್ಟಿದೆ.
ನಾಟಕ ಮುಗೀತು.
ಹ್ಯಾಪಿ ಶಿವರಾತ್ರಿ.
ಇವಾಗ ಊಟ ಮಾಡಕ್ ಹೋಗ್ತಾ ಇದ್ದೀವಿ.
ಇದು ಯಾವ ಕಲಾವಿದರು ಮೇಡಮ್?
ನಾಟಕದ ಕಲಾವಿದ್ರು.
ಹಾಂ ಮೇಡಮ್, ಊರು?
ನಾಟಕ. ಮೈಸೂರು.
ಮೈಸೂರು. ಮೈಸೂರು ಅವರು ಗೊತ್ತಾ ಮೇಡಮ್?
ನಗಾರಿ ನಗಾರಿ ಪುರುಷೋತ್ತಮ್.
ಚಂದನ ಚಂದನ. ಅಯ್ಯಯ್ಯಪ್ಪ, ಈ ತರ ಡವ್ಗಳೆಲ್ಲ ಮಾಡಬೇಡ ಕಣಪ್ಪ. ಹಾ, ಮುಗೀತು. ನೀವು ನೋಡ್ಲಿಲ್ವಾ? ಏ, ನಾಟಕ ನೋಡ್ಲಿಲ್ವಾ ಅಂದಿದ್ದು. ಓಕೆ, ಊಟ ಆಯ್ತಾ? ಇವಾಗ ಹೋಗ್ತಾ ಇದೀವಿ. ಬಾಯ್. ಯೂಟ್ಯೂಬ್ಗೆ. ಹಾ, ಬಾಯ್. ನಾನು ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಕಲಾಚಂದನ. ಅಯ್ಯೋ, ಈ ತರ ಡೌಗಳೆಲ್ಲ ಮಾಡ್ತಾವನೆ ಇವನು. ನಾಟಕ ಮಾಡ್ಬಿಟ್ಟು ಬಂದ್ಬಿಟ್ಟವನೆ, ಅದಕ್ಕೆ ಡೌ ಮಾಡ್ತಾವನೆ.
ನಿಮ್ಮಪ್ಪ ನಮ್ಮೆಲ್ಲರಿಗೂ ಭಾವ.
ಲೋ ಅಚ್ಚಪ್ಪ, ಏನ್ಲ ಹೊಟ್ಟೆ ಇಷ್ಟಪ್ಪ ಮಾಡ್ಕೊಂಡಿದ್ಯಾ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಥೂ, ಬುದ್ಧಿ ಇಲ್ವಾ? ಬರ್ಬಾರ್ದು ಅಷ್ಟಪ್ಪ.
ಏನೋ ಒಂಚೂರು ಬಂದೈತೆ ಗ್ಯಾಸ್ಟ್ರಿಕ್ಗೆ ಮಾಡ್ಕೊತೀನಿ.
ಏನ್ ಮಾಡ್ಕತೀಯ?
ಸಾಕು ಬುಡೆ, ಸುಮ್ನೆ ಇದ್ಯಾಕೆ ಹಿಂಸೆ ಕೊಡ್ತೀಯ?
ಅವ್ರೆ.
ಒಳ್ಳೆ ಕತೆ ಕಣ ಇವ್ರ್ದು. ಸಾಕು, ಹೋಗಿ ಊಟ ಮಾಡೋಗಿ ಫಸ್ಟ್.
ಹಿರೇ, ನಾನು ಬರ್ತೀನಿ.
ಆಯ್ತು ಹೋಗಿ, ಇಲ್ಲೇ ನಿಂತ್ಕೊಂಡ್ಬಿಟ್ಟು ಒಳ್ಳೆ ಕತೆ.
ಈಗ ಎಲ್ಲ ಲಗೇಜು ಡಂಪ್ ಆಗಿದೆ, ಹಾಕ್ಬಿಡು ಅದನ್ನ ಒಳಗಡೆ. ಸರಿ, ಈಗ ಬಸ್ ಒಳಗೆ ಹೊಡ್ತೀನಿ.
ಅದು ಸುಟ್ಟೋಗಿರುತ್ತಲ್ಲ ಬಟ್ಟೆ, ಅವಾಗ ತಗೊಂಬರ್ತಾನಲ್ಲ ಅವಾಗ.
ಮೀಸೆ ಅಮ್ಮರೇ ಬರ್ತಾನೆ ಫಸ್ಟು. ಅಣ್ಣ ಮುಂದ್ಗಡೆ ಇರೋ ಮುಷ್ಟ ತಗೊಳ್ಳಿ.
ಅದು ನಾನ್ ತಕ್ಕತ್ತೀನಿ, ನೀನ್ ಸ್ವಲ್ಪ ಮುಚ್ಕೋ.
ಮುಚ್ಕೋ. ಅಮ್ಮ, ಬಟ್ಟೆ ಎಲ್ಲ ಮಡಗಿದ್ದೀರಿ ನೋಡ್ಕೋ. ಏಯ್, ನನ್ ಬಟ್ಟೆ ಎಲ್ಲೋ?
ಅಣ್ಣ ಹೇಳೋಣ ಅಣ್ಣ.
ಒಂದ್ ಸ್ವಲ್ಪ ಕ್ಲೋಸ್ ಮಾಡಿ, ಕೇಳ್ಸಲ್ಲ.
ಅಣ್ಣನ ಮಗ ಅದ್ ಯಾವ ಟೆನ್ಷನ್ ಅಲ್ಲಿ ಇದ್ನು ಅಣ್ಣ, ಇಸ್ತ್ರಿ ಪೆಟ್ಟಿಗೆ ಕಾದಿದ್ದ ಮನೇಲಿ ಎಂಟ್ರ ಜೊತೆ ಜಗಳ ಆಡ್ಕೊಂಡ್ ಬಂದಿದ್ದ ಅನ್ನಿಸ್ತದೆ. ಇಸ್ತ್ರಿ ಪೆಟ್ಟಿಗೆನ ನಿನ್ ಬಟ್ಟೆ ಮೇಲೆ ಮಡಗ್ಬಿಟ್ಟವನೇ ಕಣಣ್ಣ, ಬಟ್ಟೆ ಎಲ್ಲ ಸುಟ್ಟೋಗಿ ಇದೊಂದು ಉಳ್ದದೆ ಕಣಣ್ಣ.
ತಗೊಳ್ಳೋಣ.
ಇದೊಂದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಹಾಕೊಂಡು ಚಲ್ಸ್ಬಿಡೋಣ. ಸುಮ್ಮನೆ ಮುದ್ದೆ ತೆಗೆದ್ ಮಾತ್ರ ಮರಿಬೇಡ ನೀನು. ಅಂಕಲ್ ಇದೇನು ಅಂಕಲ್?
ಇದೇನಿದು ಅಂಕಲ್? ಸುಬ್ರಹ್ಮ.
ನಾಯಿ ಬೆಲ್ಟು. ವಾವ್, ಚೆನ್ನಾಗಿದೆ, ಫೋಟೋ ತೆಗಿತಿದ್ದೀನಿ. ಏ ಸುಮ್ಕಿರಮ್ಮ, ನೀನ್ ಬೇರೆ ಕಳ್ಳನ್ ಮಗ ನಮ್ಗೆ.
ಆಮೇಲೆ ಅವನು ಭಿಕ್ಷುಕ.
ಓ
ವಾ ಮಹಾಪ್ರಭು,
ನೀವೇನಿಲ್ಲಿ
ಕಂಜೂಸ್ ನನ್ ಮಗ.
4 ಲಕ್ಷ ರೂಪಾಯಿ ಕಾರ್ನ? ಅಯ್ಯೋ, 4 ಲಕ್ಷ ರೂಪಾಯಿ ಕಾರ್ನ ಈ ಕಸ್ಬರ್ಗೆ ಕೊಡ್ತಿದ್ಯಾ? ನಮ್ಮ ಮನೇಲಿ ಕಕ್ಕಸ್ನ ಇದ್ರಲ್ಲೇ ತೊಳೆಯೋದು. ಕಸ ಪ್ಲಸ್ ಕ ಕಕ್ಕಸ, ಕಸ ಪ್ಲಸ್ ಕ ಕಕ್ಕಸ.
ಇಲ್ಲಿ ಕಸ.
ತೆಗಿತಾರೆ ಗನ್ನ.
ನಾಟಕ ಮುಗಿದ್ಮೇಲೂ ಎಷ್ಟು ಎನರ್ಜೆಟಿಕ್ ಆಗಿದೀವಲ್ಲ. ಆತ್ಮಾನಂದ ಪ್ರಭುಗಳೇ, ಬಂದಿರೋ ಕೆಲಸ ಮುಗಿಸ್ಕೊಳಣ ಬನ್ನಿ.
ಹಾ ಹಾ, ಅಲ್ಲ, ನೀವು ಕರೆದ್ರಿ ಅಂತ ಬರ್ತೀನಾ? ನೀವು ಕರೆದಿ ಅಂದ್ರೆ ಬರಲ್ವಾ? ಇಲ್ಲ, ನೀವು ಕರೀಲ್ಲ ಅಂದ್ರೆ ಬರ್ತಾ ಇರ್ತೀನಿ.
ಅಯ್ಯೋ
ಯಾಕೆ, ಏನಾಯ್ತು? ತಲೆನೋವಾ?
ಅದು ಅಲ್ಲ,
ಅಲ್ಲ, ನೀವು ಸಾಬ್ರಾ? ಮತ್ತೆ ಎಲ್ಲ ಅಂತಿದ್ದೀರಾ? ಅಯ್ಯೋ, ಆದ್ರೆ ಹಿಡ್ಕೊಳಕ್ಕಾಗಲ್ಲ.
ಅವ್ರ ಮನೆಗೆ ಹೋದಾಗ
ಹಾಯ್ ಮ್ಯಾನ್, ನಾನು ಡೌನ್ ನೋಡಕ್ ಹೋಗ್ಬೇಕು, ಪ್ಲೀಸ್ ಗಿವ್ ಮಿ ಟಿಕೆಟ್.
ಈ ಫಿಗರ್ ಎಲ್ಲೋ ನೋಡ್ದೆ.
ಫಿಗರ್ನ ಎಲ್ಲೋ ನೋಡ್ದಂಗಿದೆಯಲ್ಲ. Hi, let's come, you give me your ticket please. Hi, ಟೋಪಿ ತೆಗಿ. ಅಮ್ಮ ತಾಯಿ, ಅದಲ್ಲ, ಏಯ್ ಅದು ಜಸ್ಟ್ my profession, ಇದು my personal. ಯಾ, ನಾನು ಡೌನ್ ನೋಡ್ಬೇಕು, ಟಿಕೆಟ್ ಕೊಡಿ. ಬಸ್ ಮೇಲೆ ನಿನ್ನ ಸಲ ನಿನ್ ಮೇಲೆ ಬಸ್ ಹತ್ಬಿಡ್ತೀನಿ.
ಹಿಂಗೆ ಡ್ರಾಮಾ ಮುಗಿಸ್ಕೊಂಡು ವಾಪಸ್ ಬರುವಾಗ ಸ್ವಲ್ಪ ಹೊತ್ತು ಕಾಮಿಡಿ ಮಾಡಿಕೊಂಡು ನಕ್ಕೊಂಡು ಸ್ವಲ್ಪ ಮಾತುಕತೆ ಆಡ್ಕೊಂಡು ಆಮೇಲೆ ನಿದ್ರೆ ಬಂತು ಅಂತ ಎಲ್ಲರೂ ಕೂಡ ಮಲ್ಕೊಂಡ್ವಿ. ಮಧ್ಯರಾತ್ರಿ 3 ಗಂಟೆ ಆಗಿತ್ತು ನನ್ನನ್ನು PGಗೆ ಅವರು ಡ್ರಾಪ್ ಮಾಡಿ ಹೋದಾಗ. ಸೊ 3 ಗಂಟೆಗೆ ಹೋಗಿ 3:15 ಅಷ್ಟರಲ್ಲಿ ನಾನು ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಪಾಚಿ ಮಾಡಿದೆ. So this was our team's KGF journey. ನಾನಂತೂ ತುಂಬ ಲಾಂಗ್ ಗ್ಯಾಪ್ ಆದಮೇಲೆ ಡ್ರಾಮಾ ಮಾಡಿದ್ದು ನಂಗೆ ತುಂಬ ಖುಷಿ ಆಯಿತು. ಮತ್ತು ಇವ್ರನ್ನೆಲ್ಲ ಮೀಟ್ ಮಾಡಿ ಇವ್ರ ಜೊತೆ ಮಾತಾಡಿ ತುಂಬ ಅಂದರೆ ತುಂಬ ಖುಷಿ ಪಟ್ಟೆ.
ಅಷ್ಟೇ.